ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ kingtech pratham. ಇವತ್ತು ನಾನು ಮಾತನಾಡೋಕ್ಕೆ ಬಂದಿರುವಂಥ ವಿಷಯ, ಎಲ್ಲರಿಗೂ ಮೊದಲನೆಯದಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಏನಿದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಅಂದರೆ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳು ಕಳೆದಿದೆ. ಅಂದರೆ ಇದಕ್ಕಿಂತ ಮುಂಚೆ ನಾವು ಸ್ವತಂತ್ರರಾಗಿರಲಿಲ್ವಾ? ಇರಲಿಲ್ಲ. ಯಾಕೆ ಅಂದರೆ ನಮ್ಮ ದೇಶವನ್ನು ಆಳಿದಂಥ ಬ್ರಿಟಿಷರು, ಡಚ್ಚರು, ಪೋರ್ಚುಗೀಸರು, ಹೀಗೆ ಅನೇಕರು ಬಂದು ಈ ದೇಶದಲ್ಲಿ ವ್ಯಾಪಾರಕ್ಕೋಸ್ಕರ ಬಂದು ನಮ್ಮ ದೇಶವನ್ನು ಆಳಿದಂಥ ಇತಿಹಾಸ ಇದೆ. ಬ್ರಿಟಿಷರಿಂದ ಹಿಡಿದು ಪೋರ್ಚುಗೀಸರು, ಡಚ್ಚರು ಅನೇಕರು ಬಂದು ನಮ್ಮ ದೇಶವನ್ನು ಆಳಿದ್ದಾರೆ. ಸೊ ಗಜನಿ ಮೊಹಮ್ಮದ್ ಆಗಿರ್ಬೋದು, ಈ ದೇಶದ ಮೇಲೆ ಆಕ್ರಮಣ ಮಾಡಿದವರು ಕೂಡ ತುಂಬ ಜನ ಇದ್ದಾರೆ ಫ್ರೆಂಡ್ಸ್. ಆದರೂ ನಾವು ಇವತ್ತು ಸ್ವತಂತ್ರವನ್ನು ನೋಡ್ತಾ ಇದ್ದೀವಿ, ಸ್ವಾಭಿಮಾನವನ್ನು ಪ್ರತಿಸ್ತಾ ಇದ್ದೀವಿ. ಸೊ ಇದಕ್ಕೆ ಕಾರಣ ಎಷ್ಟೋ ಮಹಾನ್ ಗಣ್ಯ ವ್ಯಕ್ತಿಗಳು ತಮ್ಮ ರಕ್ತವನ್ನು ಈ ದೇಶಕ್ಕೋಸ್ಕರ ಅರ್ಪಿಸಿದ್ದಾರೆ, ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಮೊದಲನೆಯದಾಗಿ ಅವರಿಗೆ ನಾವು ಒಂದು ದೊಡ್ಡ ನಮಸ್ಕಾರಗಳು. ಅವರಿಗೆ ನಾವು ನಾವು ಯಾವತ್ತೂ ಪ್ರತಿಯೊಬ್ಬ ಭಾರತೀಯನು ಕೂಡ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಲೇಬೇಕು. ಆ ಮಹಾನ್ ಯೋಧರು ಯಾರ್ಯಾರೆಂದು ನಾನು ಸ್ವಲ್ಪ ಹೇಳ್ತೀನಿ, ತಿಳ್ಕೊಳ್ಳಿ. ಫಸ್ಟು ಭಗತ್ ಸಿಂಗ್, ಚೆನ್ನಮ್ಮ, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಸುಭಾಷ್ ಚಂದ್ರ ಬೋಸ್, ಸಿಂಧೂರ ಲಕ್ಷ್ಮಣ, ಇನ್ನೂ ಅನೇಕರ ಸಾಲಿದೆ ಫ್ರೆಂಡ್ಸ್. ಇವರ ಎಲ್ಲರ ತ್ಯಾಗ ಬಲಿದಾನಗಳನ್ನು ನಾವು ಇವತ್ತು ಸ್ಮರಿಸಲೇಬೇಕು. ನಮಗೆ ಸ್ವಾತಂತ್ರ್ಯ ಎನ್ನುವುದು ಅಷ್ಟು ಸುಲಭವಾಗಿ ಬಂದಂಥದ್ದಲ್ಲ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾದಂಥ ಒಂದು ವಿಷಯ. ಯಾಕೆಂದರೆ ಭಾರತೀಯರು ಇವತ್ತು ನಾವು ಹೆಮ್ಮೆಯಿಂದ ನಾವೊಬ್ಬ ಭಾರತೀಯರು ಅಂತ ಹೇಳ್ಕೊಳ್ತಾ ಇದ್ದೀವಿ ಅಂದರೆ ಅದಕ್ಕೆ ಮುಖ್ಯವಾಗಿ ಕಾರಣ ಈ ಮಹಾನ್ ಯೋಧರು. ನಮಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ಸ್ವಾತಂತ್ರ್ಯ ಯಾವಾಗ ಸಿಕ್ಕಿದೆ ಅಂತಂದರೆ ಹತ್ತೊಂಬತ್ತು ನೂರ ತೊಂ ನಲವತ್ತೇಳು ಆಗಸ್ಟ್ ಹದಿನೈದು ಮಧ್ಯರಾತ್ರಿಯಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿರುತ್ತೆ ಫ್ರೆಂಡ್ಸ್. ಬಟ್ ಈಗಿನ ದಿನದಲ್ಲಿ ಸೊ ಆ ಸ್ವಾತಂತ್ರ್ಯದ ಬಳಕೆ ಸಿಕ್ಕಿದ್ದು ಒಳ್ಳೆಯದ ಕೆಟ್ಟದ್ದ ಅನ್ನೋದೊಂದು ಪ್ರಶ್ನೆ ಇದೆ. ಯಾಕೆ ಅಂದರೆ ಸ್ವಾತಂತ್ರ್ಯವನ್ನು ನಮಗೆ ಕಷ್ಟವಾಗಿಯೇ ಬಂದಿರೋದು. ಆದರೆ ಇವತ್ತು ಆ ಸ್ವಾತಂತ್ರ್ಯವನ್ನು ಬಂದ ನಂತರ ನಮ್ಮ ದೇಶದಲ್ಲಿ ಏನೇನಾಗಿದೆ, ಏನೇನಿಲ್ಲ, ಏನಾಗಿದೆ ನಮ್ಮ ದೇಶದಲ್ಲಿ, ಏನಾಗಿದೆ, ಅಭಿವೃದ್ಧಿ ಹೊಂದಿದೆಯಾ? ಭಾರತ ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಅಭಿವೃದ್ಧಿ ಹೊಂದಿದ ದೇಶ ಅಲ್ಲ, ಅಭಿವೃದ್ಧಿ ಹೊಂದುತ್ತಿರುವ ದೇಶ.
ಯಾಕೆ? ನಮಗಿನ್ನ ಹಿಂದೆ ಸಿಕ್ಕಿರುವಂಥ ಎಷ್ಟೋ ಸ್ವಾತಂತ್ರ್ಯ ಸಿಕ್ಕಿರುವಂಥ ದೇಶಗಳು ಈಗ ನಮಗಿನ್ನ ಎಷ್ಟೋ ಆರ್ಥಿಕ ಪರಿಸ್ಥಿತಿಯಲ್ಲಿ ಜಾಸ್ತಿನೇ ಇದೆ. ಸಣ್ಣ ಸಣ್ಣ ದೇಶ, ಭಾರತ ದೇಶ ಯಾಕೆ ಮತ್ತೆ ಹಿಂಗಿದೆ? ಯಾರಾದರೂ ಯೋಚನೆ ಮಾಡಿದ್ರ ಯಾಕೆ ಹಿಂಗಿದೆ ನಮ್ಮ ದೇಶ? ಯಾಕೆ ಇಲ್ಲಿ ಏನಿಲ್ವಾ? ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಚಿಕ್ಕ ಮಗುವಿನಿಂದ ಹಿಡಿದುಕೊಂಡು ದೊಡ್ಡವರವರೆಗೂ ಪ್ರತಿಯೊಬ್ಬರು ಟ್ಯಾಲೆಂಟೆಡ್ ಇದ್ದಾರೆ, ಪ್ರತಿಯೊಬ್ಬರು ಬ್ರಿಲಿಯಂಟ್ ಇದ್ದಾರೆ, ದೇಶಭಕ್ತರು ಇದ್ದಾರೆ. ಆದರೂ ದೇಶ ಯಾಕೆ ಅಭಿವೃದ್ಧಿ ಹೊಂದ್ತಾ ಇಲ್ಲ? ಈ ದೇಶ ಅಭಿವೃದ್ಧಿ ಹೊಂದದಿರೋದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ಕೆಟ್ಟ ಪೊಲಿಟಿಕ್ಸ್. ಪೊಲಿಟಿಕ್ಸ್ ಅನ್ನೋದು ನಮ್ಮ ದೇಶವನ್ನು ಹಾಳು ಮಾಡ್ತಾ ಇರುವಂಥ ಒಂದು ದೊಡ್ಡ ಅಸ್ತ್ರ. ನಾವು ಈಗಲೂ ಹೇಳ್ತೀವಿ, ನಾವು ಹೆಮ್ಮೆಯಿಂದ ನಾವೊಬ್ಬ ಭಾರತೀಯರು ಅಂತ. ಆದರೆ ಪೊಲಿಟಿಕ್ಸ್ ಏನು ಮಾಡ್ತಾ ಇದೆ? ಈ ದೇಶದಲ್ಲಿ ಜಾತಿ ಬಾ ಜಾತಿ ಪಾತಿ ಮತ ಧರ್ಮ ಅನ್ನೋ ಹೆಸರಿನಲ್ಲಿ ಈ ದೇಶವನ್ನು ಒಡೆದು ಹಾಕುವಂಥ ಕೆಲಸ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಹಾಗಿದ್ರೂ ನಾವು ಭಾರತೀಯರೇ, ಹಾಗಿದ್ರೂ ನಾವು ಸ್ವತಂತ್ರರು. ಒಬ್ಬ ಕಷ್ಟಪಟ್ಟು ಓದಂಥ ಒಬ್ಬ ಟ್ಯಾಲೆಂಟ್ ಇರೋ ವ್ಯಕ್ತಿ ಇವತ್ತು ಕೂಡ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅವ್ನು ಹೊಟ್ಟೆ ತುಂಬಿಸ್ಕೊತಾ ಇದ್ದಾನೆ. ಸ್ಕೂಲಲ್ಲಿ ಥರ್ಡ್ನಲ್ಲಿ ಬರೋನು, ಲಾಸ್ಟಲ್ಲಿ ಬರೋನು ಇವತ್ತು ಮೇಲಿನ ಪೋಸ್ಟ್ನಲ್ಲಿ ಕೂತ್ಕೊಂಡು ಈ ದೇಶನ ಲೀಡ್ ಮಾಡ್ತಾ ಇದ್ದಾನೆ. ಇದು ನಮ್ಮ ಭಾರತೀಯರಿಗೆ ಈಗಿರುವಂಥ ಪರಿಸ್ಥಿತಿ. ಯಾಕೆ ಇದಕ್ಕೆ ಮುಖ್ಯ ಕಾರಣ ಏನಂದರೆ ದುಡ್ಡು. ದೇಶಕ್ಕೆ ಸ್ವತಂತ್ರ ಸಿಗಲೆಂದು ನಮ್ಮ ದೇಶದ ಮಹಾನ್ ವೀರರು, ಯೋಧರು ತಮ್ಮ ಪ್ರಾಣವನ್ನು ಕೊಟ್ಟು ಈ ದೇಶಕ್ಕೆ ಸ್ವತಂತ್ರವನ್ನು ತರಿಸಿದ್ರು. ಆದರೆ ಇಲ್ಲಿರುವಂಥ ಕೆಟ್ಟ ರಾಜಕಾರಣಿಗಳು ಕೇವಲ ಭ್ರಷ್ಟಾಚಾರ ಅನ್ನೋದು ನಮ್ಮ ದೇಶದಲ್ಲಿ ತಾಂಡ ಆಡ್ತಾ ಇದೆ. ಕೊನೆ ಇಲ್ವಾ? ಯಾಕೆ ಇವರು ಅರ್ಥ ಮಾಡ್ಕೋತಾ ಇಲ್ಲ? ನಮ್ಮ ದೇಶವನ್ನು, ದೇಶಕ್ಕೋಸ್ಕರ ಹೋರಾಡಿದವರಂಥವ್ರಿಗೆ ಅವ್ರಿಗೆ ಬೆಲೆ ಏನು? ವರ್ಷಕ್ಕೊಂದ್ಸತಿ ವಂದೇ ಮಾತರಂ ಅಂತ ಹೇಳಿ ಇದು ಮಾಡೋದಲ್ಲ ಫ್ರೆಂಡ್ಸ್. ನಿಜವಾದ ವ್ಯಕ್ತಿತ್ವ, ನಿಜವಾದ ವ್ಯಕ್ತಿಗೆ ಅವರಿಗೆ ಸಿಗಬೇಕಾದಂಥ ಸ್ಥಾನಮಾನವನ್ನು ನಮ್ಮ ದೇಶದಲ್ಲಿ ಸಿಗ್ತಾ ಇಲ್ಲ. ಸಿಗಬೇಕದು, ಯಾಕೆ ಸಿಗ್ತಾ ಇಲ್ಲ? ಈ ದೇಶದಲ್ಲಿ ಕೇವಲ ದುಡ್ಡು ಮೇಲೆ ನಡೆಯುವಂಥ ದೇಶ, ಮನುಷ್ಯತ್ವ, ಪ್ರೀತಿ ಇದೆ. ಒಂದು ಎಪ್ಪತ್ತರಲ್ಲಿ ಮೂವತ್ತು ಪರ್ಸೆಂಟ್ ಮಾತ್ರ ಈಗ ನಮ್ಮ ಭಾರತೀಯರಲ್ಲಿದೆ. ಮೊದಲು ಅದು ನೂರರಷ್ಟಿತ್ತು. ಹಾಗಿದ್ದರೂ ನಾವು ಭಾರತೀಯರು ವರ್ಷಕ್ಕೊಂದು ಸತಿ ನಾವು ಜೆಂಡಾ ಉಂಚ ಮಾಡ್ತೀವಿ, ನಾವು ಸೆಲ್ಯೂಟ್ ಹೊಡಿತೀವಿ, ಮಾಡ್ತೀವಿ. ವರ್ಷಕ್ಕೆ ಒಂದು ಸತಿ ತಾನೇ ಮಾಡೋಣ. ಇದು ನಮ್ಮ ಭಾರತ ದೇಶ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಮೊದಲನೇದು ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳಿದೆ.
ಸೊ ನಾನು ದೇಶಕ್ಕೋಸ್ಕರ ಏನು ಮಾಡಿದ್ದೀನಿ ಅನ್ನೋದು ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ದೇಶ ನನಗೋಸ್ಕರ ಏನು ಮಾಡಿದೆ ಅನ್ನೋದು ಸೆಕೆಂಡು. ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಿದ್ದೀನಾ, ನಾನು ಏನು ಮಾಡಬೇಕು ಈ ದೇಶಕ್ಕೋಸ್ಕರ, ಅದೇ ಮುಖ್ಯವಾಗಿರುತ್ತೆ. ಇವತ್ತು ಪ್ರತಿ ಒಂದರಲ್ಲೂ ನಿಮ್ಮನ್ನು ಕಾಲು ಎಳೆಯವರೇ ಇರ್ತಾರೆ ಹೊರತು ಮುಂದೆ ಬರೋದಕ್ಕೆ ನಿಮ್ಮನ್ನು ಯಾರೂ ಬಿಡಲ್ಲ. ಇಂಥ ಸ್ವತಂತ್ರ ಏನಕ್ಕೆ ಬೇಕು? ಆದರೂ ನಾವು ಸ್ವತಂತ್ರರು. ಎನಿವೆ, ಇದೆಲ್ಲ ಮಾತಾಡೋಕ್ಕೆ ಹೋಗಬಾರ್ದು, ಬಟ್ ಏನೋ ಒಂದು ಮನಸ್ಸಿನಲ್ಲಿ ಬಂತು, ಅದನ್ನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ನಾವು ನಮಗೆ ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷ ಮಾತ್ರ ಆಗಿದೆಯಾ? ಅದಕ್ಕಿಂತ ಮುಂಚೆ ನಾನು ಸ್ವ ನಾವು ಸ್ವತಂತ್ರ ಇರಲಿಲ್ವ? ಭಾರತೀಯರು ಯಾವತ್ತೂ ಯಾರ ಮುಷ್ಟಿಯಲ್ಲಿ ಇರಲಿಲ್ಲ. ಅವತ್ತು ಕೂಡ ಆ ಪಾಲಿಟಿಕ್ಸ್ ಇದ್ದಿದ್ದರಿಂದನೇ ನಮ್ಮ ದೇಶ ಇನ್ನೊಬ್ಬರ ಪಾಲಾಗಿತ್ತು. ಇವತ್ತು ಕೂಡ ಆಗ್ತಾ ಇದೆ, ಬಟ್ ಇವತ್ತು ಇನ್ನೊಬ್ಬರ ಪಾಲಾಗ್ತಾ ಇಲ್ಲ, ನಾವೇ ಅವರ ಗುಲಾಮರಾಗ್ತಾ ಇದ್ದೀವಿ. ನಮ್ಮ ದೇಶದವರ ಅಡಿಯಲ್ಲೇ ನಾವು ಗುಲಾಮರಾಗ್ತಾ ಇದ್ದೀವಿ. ಪ್ರತಿಯೊಬ್ಬ ಭಾರತೀಯ ಹುಟ್ಟಿದಾಗಿನಿಂದನೂ ಅವನು ಸ್ವತಂತ್ರ ಇದ್ದಾನೆ. ಭಾರತೀಯರು ಯಾವತ್ತೂ ಯಾರ ಇದರಿಂದ ಯಾರ ಕೈಯೊಳಗೂ ಇಲ್ಲ. ಇದು ನಮ್ಮ ದೇಶ, ಇದು ನಮ್ಮದೇ ಇರುತ್ತೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಇದು ನಮ್ಮದೇ ಇರುತ್ತೆ. ಈ ಭೂಮಿಯಲ್ಲಿ ಹುಟ್ಟೋದಕ್ಕೆ ನಾವು ಪುಣ್ಯ ಮಾಡಿರ್ತೀವಿ. ಅಂಥ ಸಂಸ್ಕೃತಿ ಇದೆ ನಮ್ಮದು. ರಾಮಾಯಣ, ಮಹಾಭಾರತ, ಮಹಾಕಾವ್ಯಗಳು, ಎಷ್ಟೋ ಮಹಾಕಾವ್ಯಗಳಿರುವಂಥ ನಮ್ಮ ದೇಶ. ಹದಿನೆಂಟು ಮಹಾಕಾವ್ಯಗಳಿದೆ ನಮ್ಮಲ್ಲಿ, ಹದಿನೆಂಟು ಪುರಾಣಗಳಿದೆ, ಮತ್ತು ಭಗವದ್ಗೀತೆ ಅಂತ ದೊಡ್ಡ ದೊಡ್ಡ ಇದಿದೆ ನಮ್ಮದು. ಆದರೂ ಎಲ್ಲೋ ನಮ್ಮ ಒಂದು ದೇಶದಲ್ಲಿ ಕೆಲವೊಂದು ಅನ್ಯಾಯಗಳು ನಡೀತಾನೆ ಬಂದಿದೆ. ಕೊಲೆಗಾರನಿಗೆ ಶಿಕ್ಷೆ ಆಗಲ್ಲ, ರೇಪ್ ಮಾಡೋರಿಗೆ ಶಿಕ್ಷೆ ಆಗಲ್ಲ, ನಿರಪರಾಧಿಗಳು ಹೋಗಿ ಜೈಲಲ್ಲಿ ಇರ್ತಾರೆ, ಅಪರಾಧಿಗಳು ಹೊರಗಡೆ ರಾಜಾರೋಷವಾಗಿ ತಿರುಗಾಡ್ತಿರ್ತಾರೆ. ಇದು ನಮ್ಮ ಕಾನೂನು ವ್ಯವಸ್ಥೆ. ಮತ್ತೇನು ಪ್ರಯೋಜನ ಏನು ಸ್ವತಂತ್ರದ? ಇದೇ ನಮಗೆ ಸ್ವತಂತ್ರೋತ್ಸವ. ಎಲ್ಲಿವರೆಗೂ ಈ ದೇಶಕ್ಕೆ ಲಂಚ ಅನ್ನೋದು ಹೋಗಲ್ವೋ, ಪ್ರತಿಯೊಬ್ಬ ಭಾರತೀಯರು ಸಿಡಿದೆದ್ದು ನಾನೇನಾದರೂ ಮಾಡಬೇಕು ಅನ್ನೋದು ತಲೆಯಲ್ಲಿ ಬರಲ್ವೋ, ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸ್ವತಂತ್ರ ಇದ್ದರೂ ಕೂಡ ಸ್ವತಂತ್ರರು ಅಲ್ಲ. ನನ್ನ ಮಾತುಗಳಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಒನ್ ಸೆಕೆಂಡ್, ಎಲ್ರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.